Krishna adige ಮನೆಗೆ ಸ್ವಾಗತ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ, ಹಾಗೆ ನನ್ನ ವೀಡಿಯೋನ ಸ್ಕಿಪ್ ಮಾಡ್ದೇ ವಾಚ್ ಮಾಡಿ ಫ್ರೆಂಡ್ಸ್. ಇವತ್ತು ನಾನು ಸಾಬುದಾನ ವಡ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಇವಾಗ ಅದು ಮುಳುಗುವಷ್ಟು ನೀರು ಹಾಕ್ಕೊತೀನಿ ನೋಡಿ. ಚೆನ್ನಾಗಿ ತೊಳ್ಕೊಳ್ಳೋಣ ಇದನ್ನು, ಸಬ್ಬಕ್ಕಿನ. ಹಾಗೆ ಒಂದು ಬೌಲ್ ತೊಗೊಂಬಿಟ್ಟು ನೀರನ್ನ ಎಲ್ಲ ಬಸ್ಕೊತೀನಿ. ಸ್ವಲ್ಪ ನೀರು ಅದರಲ್ಲಿ ಬಿಡ್ತೀನಿ, ಉಳ್ದಿದ್ದ ನೀರನ್ನ ಬಸ್ತೀನಿ, ಜಾಸ್ತಿ ಇರೋ ನೀರನ್ನ ಬಸ್ಕೊಂಬಿಡ್ತೀನಿ ನೋಡಿ. ಸ್ವಲ್ಪ ನೀರು ಉಳಿಸಿದ್ದೀನಿ ಇದರಲ್ಲಿ. ಇದು ಸಬ್ಬಕ್ಕಿನ ನಾಲ್ಕರಿಂದ ಐದು ಗಂಟೆಗಳ ಕಾಲ ನೆನಿಬೇಕು, ನೆನೆಯೋಕೆ ಬಿಡ್ತೀನಿ. ಇಂಗ್ರೀಡಿಯೆಂಟ್ಸ್ ತೋರಿಸ್ತೀನಿ ನೋಡ್ಕೊಳ್ಳಿ. ಇಲ್ಲಿ ನೋಡಿ, ಸಬ್ಬಕ್ಕಿನ ನೆಂದಿದೆ. ಒಂದು ಬಟ್ಲು ಸಬ್ಬಕ್ಕಿ ನೆನೆಹಾಕಿದ್ದೆ, ನೆಂದಿದೆ. ಮುಟ್ಟಿದ್ರೆ ಈ ಥರ ಮೆತ್ತಗಾಗಬೇಕು, ಅಲ್ಲಿವರೆಗೂ ನಾವು ನೆನೆಸ್ಬೇಕಾಗತ್ತೆ. ನಾಲ್ಕರಿಂದ ಐದು ಗಂಟೆಗಳ ಕಾಲ ನೆನೆಸಿದ್ರೆ ಸಾಕಾಗುತ್ತೆ. ಈ ಕಡೆ ನಾನು ಎರಡರಿಂದ ಮೂರು ಆಲೂಗಡ್ಡೆನ ಬೇಯಿಸ್ಬಿಟ್ಟು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಇಲ್ಲಿ ಕೊತ್ತಂಬರಿ ಸೊಪ್ಪು, ಹಾಗೆ ನಾಲ್ಕರಿಂದ ಐದು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಹುರ್ಗಡ್ಲೆ ಪುಡಿ, ಶೇಂಗಾ ಪುಡಿ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಕರಿಯೋಕ್ಕೆ ಎಣ್ಣೆ, ಜೀರಿಗೆ ಹಾಫ್ ಟೀ ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟೆಲ್ಲ ಐಟಮ್ ಇಟ್ಕೊಂಡಿದ್ದೀನಿ ನೋಡಿ. ಈ ಕಡೆ ನೋಡಿ ಒಂದು ಬೌಲ್ ಇಟ್ಟಿದ್ದೀನಿ. ಆ ಬೌಲಿಗೆ ನಾನು ನೆನೆಸಿರೋಂಥ ಸಬ್ಬಕ್ಕಿನ ಹಾಕ್ತಾಯಿದ್ದೀನಿ. ಹಾಗೆಯೇ ಅಗ್ಲ ಕಣ್ಣಿಗೆ ನಾನು ತುರ್ಕೊತೀನಿ ನೋಡಿ. ಅಗ್ಲ ಕಣ್ಣಿರೋದ್ರಲ್ಲಿ ನಾನು ತುರ್ಕೊತೀನಿ ಆಲೂಗಡ್ಡೆನ. ಎಲ್ಲನೂ ಇದೇ ಥರ ತುರ್ಕೊತೀನಿ. ಇವಾಗ ಆಲೂಗಡ್ಡೆ ತುರ್ಕೊಂಡಿದ್ದಾಯಿತು. ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ ನೋಡಿ. ಮೆಣಸಿನ್ಕಾಯಿ ಹಾಕ್ಕೊತಿದ್ದೀನಿ, ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಜೀರಿಗೆ ಹಾಕ್ಕೊಂಡೆ. ಹಾಗೆ ಹುರ್ಗಡ್ಲೆ ಪುಡಿ ಅಥವಾ ಶೇಂಗಾ ಪುಡಿ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿದ್ದಾಯಿತು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸಬ್ಬಕ್ಕಿಂದ ನಾವು ಏನೇ ಐಟಮ್ ಮಾಡಿದ್ರೂ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಸಬ್ಬಕ್ಕಿ ಕ್ಯಾಲೋರಿಗಳು ಮತ್ತು ಕಾರ್ಬೋಹೈಡ್ರೇಟ್ಗಳಿಂದ ಸಮೃದ್ಧವಾಗಿದ್ದು ಮಗುವಿನ ಬೆಳವಣಿಗೆಗೆ ಶಕ್ತಿ ನೀಡಲು ಮತ್ತು ನಿರ್ ನಿರ್ಜಲೀಕರಣವನ್ನು ತಡೆಯಲು ಸಹಾಯ ಮಾಡುತ್ತದೆ.
ಇಲ್ಲಿ ನೋಡಿ, ಎಲ್ಲ ಮಿಕ್ಸ್ ಮಾಡಿದ್ದಾಯಿತು. ಇವಾಗ ಕೈಗೆ ಎಣ್ಣೆ ಸೊರ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಉಂಡೆ ತೆಕ್ಕೊಂಡಿದ್ದೀನಿ. ಆ ಕಡೆ ಈ ಕಡೆ ರೌಂಡ್ ಮಾಡ್ಕೊತೀನಿ, ಫುಲ್ಲು ಚೆನ್ನಾಗಿ ರೌಂಡ್ ಮಾಡಿಕೊಂಡು ಇವಾಗ ಅಗಲ ಮಾಡ್ಕೊತೀನಿ. ಅದನ್ನು ಸ್ವಲ್ಪ ಚಪ್ಪಟೆ ಮಾಡಿಕೊಂಡು ಮಧ್ಯದಲ್ಲಿ ಒಂದು ಹೋಲ್ ಮಾಡ್ಕೊತೀನಿ. ಸುತ್ತು ಕ್ಲೀನಾಗಿ ಜೋಡಿಸ್ಕೊತೀನಿ ಅದನ್ನು. ನೋಡಿ, ಸುತ್ತು ಬಿಟ್ಕೊಂಡಿರುತ್ತೆ, ಬಿರುಕು ಬಿಟ್ಕೊಂಡಿರುತ್ತೆ, ಅದನ್ನು ನೀಟಾಗಿ ಜೋಡಿಸ್ಕೊತೀನಿ. ಮಧ್ಯದಲ್ಲಿ ಒಂದು ಹೋಲ್ ಮಾಡ್ಕೊತೀನಿ ನೋಡಿ. ತುಂಬ ದಪ್ಪ ಇರಬಾರ್ದು, ತುಂಬ ತೆಳು ಇರಬಾರ್ದು ವಡೆ ಕಟ್ಟೋದು. ನೋಡಿ, ಮಧ್ಯೆ ಹೋಲ್ ಮಾಡ್ತೀನಿ. ತುಂಬ ದಪ್ಪ ಇದ್ದರೆ ಬೇಯೋದಕ್ಕೆ ಲೇಟ್ ಆಗುತ್ತೆ, ಅದಕ್ಕೋಸ್ಕರ ತುಂಬ ದಪ್ಪನೂ ಇರಬಾರ್ದು, ತುಂಬ ತೆಳು ಇರಬಾರ್ದು, ಮೀಡಿಯಮ್ ಸೈಜಲ್ಲಿ ಇರಬೇಕು. ನೋಡಿ, ಮಧ್ಯೆ ಹೋಲ್ ಹಾಕಿ ವಡೆ ಕಟ್ಟಿ ಇಟ್ಟಿದ್ದೀನಿ. ಇದೇ ಥರನೇ ಎಲ್ಲ ಮಾಡ್ಕೊತೀನಿ. ಇವಾಗ ಹೋಲ್ ಮಾಡಿ ಮಾಡಿದ್ದೀನಿ. ಇವಾಗ ಹೋಲ್ ಮಾಡ್ದೇ ಮಾಡಿ ತೋರಿಸ್ತೀನಿ ನೋಡಿ. ಮಧ್ಯೆ ಹೋಲ್ ಹಾಕಲ್ಲ ಅಷ್ಟೇ, ಅದೇ ಥರನೇ ಮಾಡ್ಕೋಬೇಕು, ಮಧ್ಯೆ ಹೋಲ್ ಹಾಕಲ್ಲ ನಾನು. ಆ ಥರನೂ ಒಂದು ಸ್ವಲ್ಪ ಮಾಡಿ ತೋರಿಸೋಣ, ಈ ಥರ ಒಂದು ಸ್ವಲ್ಪ ಮಾಡಿ ತೋರಿಸೋಣ ಅಂತ ಮಾಡ್ತಾಯಿದ್ದೀನಿ. ಸಬ್ಬಕ್ಕಿ ಗ್ಲೂಟೋನ್ ಮುಕ್ತವಾಗಿದ್ದು ಗರ್ಭಿಣಿಯರು ಮತ್ತು ಉಪವಾಸಕ್ಕೆ ಉಪವಾಸ ಮಾಡುವವರಿಗೆ ಒಳ್ಳೆಯದು. ಆದರೆ ಸಬ್ಬಕ್ಕಿ ರಕ್ತದ ಸಕ್ಕರೆ ಮಟ್ಟವನ್ನು ಹೆಚ್ಚಿಸುವುದರಿಂದ ಮಧುಮೇಹಿಗಳಿಗೆ ತಿನ್ನಬಾರ್ದು, ಒಳ್ಳೆಯದಲ್ಲ ಅಂತೆ ಮಧುಮೇಹಿಗಳಿಗೆ ಇದು. ನೋಡಿ, ಈ ಥರ ಎಲ್ಲ ಕಟ್ಟಿ ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಒಂದು ಕಡಾಯಿ ಇಟ್ಟಿದ್ದೀನಿ, ಅದಕ್ಕೆ ಎಣ್ಣೆ ಹಾಕಿದ್ದೀನಿ ನೋಡಿ. ಎಣ್ಣೆ ಕಾದ ನಂತರ ವಡೆ ಕಟ್ಟಿಟ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ನೋಡಿ, ಮೂರು ವಡೆ ಹಾಕಿದ್ದೀನಿ. ನೋಡಿ, ಇವಾಗ ಟರ್ನ್ ಮಾಡಿ ಹಾಕಿದ್ದೀನಿ ನೋಡಿ. ಅದು ಚೆನ್ನಾಗಿ ಕ್ರಿಸ್ಪಿ ಆಗೋವರೆಗೂ ಬೇಯಿಸಬೇಕು. ಕ್ರಿಸ್ಪಿ ಆಗೋವರೆಗೂ ಆ ಕಡೆ ಈ ಕಡೆ, ಈ ಕಡೆಯಿಂದ ಆ ಕಡೆ ಟರ್ನ್ ಮಾಡಿ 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 ಬೇಯಿಸ್ಕೋಬೇಕಾಗತ್ತೆ. ಇಲ್ಲಿ ನೋಡಿ, ಚೆನ್ನಾಗಿ ಕರ್ದಿದ್ದಾಗಿದೆ. ಇವಾಗ ಒಂದು ತಟ್ಟೆನಲ್ಲಿ ಟಿಶ್ಯೂ ಪೇಪರ್ ಹಾಕಿಬಿಟ್ಟು ತೆಕ್ಕೊತೀನಿ ನಾನು. ನೋಡಿ, ಎಲ್ಲ ತೆಕ್ಕೊಂಡಿದ್ದಾಯಿತು, ಕರ್ದಿದ್ದಾಯಿತು. ಇವಾಗೆಲ್ಲ ತೆಕ್ಕೊತೀನಿ ನೋಡಿ. ಒಂದು ತಟ್ಟೆಗೆ ನಾನು ಟಿಶ್ಯೂ ಪೇಪರ್ ಹಾಕಿದ್ದೀನಿ, ತಕ್ಕೊಂಡಿದ್ದೀನಿ ನೋಡಿ. ಸರ್ವ್ ಮಾಡ್ಕೊಂಡಿದ್ದೀನಿ ನಾನು. ಮೂರು ಹೋಲ್ ಹಾಕಿ ಕರೆದಿದ್ದೀನಿ ನೋಡಿ. ಮುರಿದು ತೋರಿಸ್ತೀನಿ ನೋಡಿ, ಒಳಗಡೆ ಎಷ್ಟು ಚೆನ್ನಾಗಿ ಬೆಂದಿದೆ, ಟ್ರಾನ್ಸ್ಪರೆಂಟಾಗಿ ಕಾಣಿಸ್ತಾ ಇದೆ ನೋಡಿ. ನೋಡಿ, ತುಂಬ ಟೇಸ್ಟಾಗಿರುತ್ತೆ. ನನ್ನ ರೀತಿಯಲ್ಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡಿ, ನಾನು ಸರ್ವ್ ಮಾಡ್ಕೊಂಡಿದ್ದೀನಿ. ಟೇಸ್ಟಿಯಾಗಿರುವಂತಹ ಕ್ರಿಸ್ಪಿಯಾಗಿರುವಂತಹ ಸಬ್ಬಕ್ಕಿ ವಡೆ ರೆಡಿಯಾಗಿದೆ.